ನೀವು ಹೇಳ್ತಾ ಇದ್ದೀರಿ ಈ ಕಾಲದ ಹುಡುಗರು ತುಂಬಾ ವಾದ ಮಾಡ್ತಾರೆ. ನಾನ್ ಕೇಳೋದು, ನೀವ್ಯಾಕೆ ಬಾಯಿ ಮುಚ್ಕೊಂಡಿದ್ದೀರಾ? ನೀವೇಕೆ ವಾದ ಮಾಡೋದಿಲ್ಲ? ನಿಮ್ ತೊಂದರೆ ಅಂದ್ರೆ ನಿಮ್ಮ ಮಗ ವಾದ ಮಾಡ್ತಾನೋ ಅಥವಾ ಮಗಳೋ? ನಿಮ್ಮ ಸಮಸ್ಯೆ ಅಂದ್ರೆ ಅವರೇನ್ ತರ್ಕ ಮಾಡ್ತಾರೆ ಅದರ ಮುಂದೆ ನೀವು ನಿರುತ್ತರರಾಗಿರ್ತೀರಾ. ನಿಮ್ಮ ಬಳಿ ಉತ್ತರ ಕೊಡೋಕೆ ಏನೂ ಇಲ್ಲ. ಈ ಪೀಳಿಗೆಯವರಲ್ಲಿ ಸಾವಿರಾರು ದುರ್ಗುಣಗಳಿರ್ಬೋದು ತುಂಬಾ, ಆದರೆ ಈ ದುರ್ಗುಣ ಮಾತ್ರ ಅವರಲ್ಲಿಲ್ಲ. ಬೂಟಾಟಿಕೆ. ಸರಿ ಅನ್ನಿಸದೇ ಇದ್ರೂ ಹೇಳೋದು ಎಲ್ಲ ಸರಿಯಾಗಿದೆ. ನೀವು ಹೇಳಿದ್ರಿ ಎಲ್ಲ ಸರಿಯಾಗೇ ಇರುತ್ತೆ. ನಿಮಗೆ ನಿಜವಾಗ್ಲೂ ನಿಮ್ಮ ಮಗ ಅಥವಾ ಮಗಳು ನಿಮ್ಮಿಂದ ಏನಾದರೂ ಕಲಿಬೇಕು ಅಂತಿದ್ರೆ ಅವ್ರ ಜೊತೆ ಶುದ್ಧ ಆರೋಗ್ಯಕರ ಸಂವಾದ ಮಾಡಿ. ಮತ್ತು ಅಂತಹ ಸಂವಾದದಲ್ಲಿ ಮಾತುಕತೆ ಒಂದೇ ದಿಕ್ಕಿನಲ್ಲಿ ಇರುವುದಿಲ್ಲ. ನಾನು ನಿನ್ನ ಅಪ್ಪ, ನೀನು ನನ್ನ ಮಾತು ಕೇಳಲೇಬೇಕು, ನನಗೆ ಹದಿನೈದು ವರ್ಷಗಳ ಅನುಭವ ಇದೆ. ಒಂದು ವೇಳೆ ಕಲಿಸೋನು ಸರಿಯಾಗಿದ್ರೆ ಅವರು ಖಂಡಿತ ಕಲಿತಾರೆ. ಟೊಳ್ಳು ಮಾತುಗಳನ್ನು ಅವ್ರು ಒಪ್ಕೊಳ್ಳೋದಿಲ್ಲ. ನೀವೇನಾದರೂ ಒಳ್ಳೆ ಮಾತು ಹೇಳಿ, ಅವ್ರು ಖಂಡಿತ ಕಲಿತಾರೆ.